ಹಲೋ, ಯಾರಪ್ಪ ಇದ್ದೀರಾ? ಇಷ್ಟೊತ್ತಲ್ಲೆಲ್ಲ ಜಮೀನಿಗೆ ಏನಕ್ಕೆ ಬಂದಿದ್ದೀರಾ? Welcome back to Gadget World Kannada. ಇವತ್ತು ರೈತರಿಗೆ ಮತ್ತೊಂದು ಸ್ಪೆಷಲ್ ಆದ ಒಂದು ಆಫರ್ನ ತಂದಿದ್ದೀವಿ. ರೈತರ ತೋಟ, ಗದ್ದೆ, ಜಮೀನು ಕಾಯಲು ಒಂದು ಸೋಲಾರ್ CCTV ಕ್ಯಾಮ್ರಾದ ಒಂದು ಆಫರ್ನ ತಂದಿದ್ದೀವಿ. ಈ ಒಂದು ಸೋಲಾರ್ CCTV ಕ್ಯಾಮ್ರಾಗೆ ಯಾವುದೇ ತರದ ಕರೆಂಟ್ನ ಅವಶ್ಯಕತೆ ಇಲ್ಲ, ಮತ್ತೆ ಯಾವುದೇ ತರದ ವೈಫೈನ ಅವಶ್ಯಕತೆ ಇಲ್ಲ. ಈ ಒಂದು ಸೋಲಾರ್ CCTV ಕ್ಯಾಮ್ರಾಗೆ ಒಂದು ಸಿಮ್ನ ಹಾಕೊಂಡು ರೈತರು ಈ ದೇಶ ಅಂತಲ್ಲ, ಬೇರೆ ಯಾವುದೇ ಒಂದು ದೇಶದ ಮೂಲೆಯಲ್ಲೂ ಕೂತ್ಕೊಂಡು ತಮ್ಮ ಅಂಗೈಯಲ್ಲಿ ತಮ್ಮ ಕೃಷಿ ಭೂಮಿನ ಆರಾಮಾಗಿ ತಮ್ಮ ಮೊಬೈಲಲ್ಲೇ ನೋಡ್ಬೋದು. ಅಷ್ಟೇ ಅಲ್ಲ, ಈ ಒಂದು ಕ್ಯಾಮ್ರಾದಲ್ಲಿ ಸುಮಾರು ಆಪ್ಷನ್ಸ್ಗಳು ಕೂಡ ಇರುವಂಥದ್ದು. ಈ ಕ್ಯಾಮ್ರಾದ ಹತ್ತಿರ ಯಾರೇ ಬಂದರೂ ಒಂದು ಸೈರನ್ನ ಮಾಡುತ್ತೆ, ಮತ್ತೆ ಒಂದು ಫೋಟೋನು ಕೂಡ ಕಳಿಸುತ್ತೆ. ಹಾಗೆ ನಿಮಗೆ 360 ಡಿಗ್ರಿ ಆಗಿ ತಿರುಗುವಂಥ ಒಂದು ಕ್ಯಾಮ್ರಾ ಕೂಡ ಆಗಿರುವಂಥದ್ದು. ಇದ್ರ ಬಗ್ಗೆ ಎಲ್ಲ ಆಮೇಲೆ ಮಾತಾಡ್ತೀನಿ. ಮೊದಲಿಗೆ ಈ ಒಂದು ರೈತರಿಗೆ ಯಾವ ಥರ ಎಲ್ಲ ಒಂದು ಸ್ಪೆಷಲ್ ಆಫರ್ ಇದೆ ಅಂತ ತಿಳಿಸ್ಕೊಡ್ತೀನಿ. ಕೇವಲ 7,999 ರೂಪಾಯಿಗೆ ನಿಮಗೆ ಎರಡು ಡಬಲ್ ಇರುವಂಥ ಸೋಲಾರ್ CCTV ಕ್ಯಾಮ್ರಾದ ಜೊತೆಗೆ ರೈತರಿಗೆ ರಾತ್ರಿ ಹೊತ್ತಲ್ಲಿ ನೀರಾಯಿಸೋದಿರುತ್ತೆ, ಮತ್ತೆ ಮಧ್ಯರಾತ್ರಿಯಲ್ಲಿ ಜಮೀನು ಕಾಯ್ಲಿಕ್ಕೆ ಹೋಗೋದಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಯೂಸ್ ಆಗುವಂಥ ಒಂದು ಸೋಲಾರ್ ಲೈಟ್ ಇದ್ರ ಜೊತೆಗೆ ನಾವು ಬಿಲ್ಕುಲ್ ಫ್ರೀ ಆಫ್ ಕಾಸ್ಟಲ್ಲಿ ನೀಡ್ತಾ ಇದ್ದೀವಿ. ಸೊ ಗಮನಿಸ್ಬೋದು, ಇದನ್ನ ನೀವು ಸೋಲಾರಿಂದನೂ ಕೂಡ ಚಾರ್ಜ್ ಮಾಡ್ಕೋಬಹುದು ಅಥವಾ ಕರೆಂಟಿಂದನೂ ಕೂಡ ಇದನ್ನ ಚಾರ್ಜ್ ಮಾಡಿಕೊಂಡು ನೀವು ಇದನ್ನ ಯೂಸ್ ಮಾಡ್ಬೋದು. ಇದರ ಜೊತೆಗೆ 15 ದಿವಸಗಳ ಕಾಲ ಸ್ಟೋರೇಜ್ ಸಿಗುವಂಥ 64 GB ನಿಮಗೆ ಹೈ ಫೋಕಸ್ ಕಂಪ್ನಿದು, ಇದು ಕೂಡ 1 ವರ್ಷಗಳ ಕಾಲ ವಾರಂಟಿ ಇರುವಂಥ ಒಂದು ಮೆಮೊರಿ ಕಾರ್ಡ್ ಜೊತೆಗೆ ಇದನ್ನು ಬಿಲ್ಕುಲ್ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಕೊಡ್ತಾ ಇದೆ. ಅಂದ್ರೆ 7,999 ರೂಪಾಯಿಗೆ ನಿಮಗೆ ಡಬಲ್ ಇರುವಂಥ Solar camera ಜೊತೆಗೆ ಒಂದು ಸೋಲಾರ್ ಲೈಟ್ ಕೂಡ ಕೊಡ್ತಾ ಇದೀವಿ. ಹಾಗೆ 64 GB memory card ಕೂಡ ಇದರ ಜೊತೆಗೆ ನಾವು ಫ್ರೀ ಆಗಿ ಕೊಡ್ತಾ ಇರುವಂತದ್ದು. ಆರು ಸೋಲಾರ್ CCTV ಕ್ಯಾಮ್ರಾಗಳನ್ನ ನಾವು ವಿಡಿಯೋ ಕೂಡ ಮಾಡಿದೀವಿ. ಸೊ ಅದು ಯಾವ್ಯಾವ ತರ ಎಲ್ಲ ಯೂಸ್ ಆಗುತ್ತೆ ಅನ್ನೋದನ್ನ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಆದ್ರೂ ಕೂಡ ಹೊಸಬರು ಯಾರಾದ್ರೂ ನೋಡ್ತಾ ಇದ್ರೆ ಈ ವಿಡಿಯೋದಲ್ಲೂ ಕೂಡ ನಾನು ಶಾರ್ಟ್ ಕಟ್ ಅಲ್ಲಿ ಹೇಳುವಂತ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಇದೇ ತರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೋಲಾರ್ CCTV camera ಯಾವ ತರ ಎಲ್ಲ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, ಮೊದಲಿಗೆ ಇದರಲ್ಲಿ ಒಂದು 7 ವ್ಯಾಟ್ ಅಂತಂದ್ರೆ 7 ವ್ಯಾಟ್ನ ಒಂದು ಪಾಲಿಕ್ರಿಸ್ಟಲ್ ಹೊಂದಿರುವಂತಹ ಒಂದು ಸೋಲಾರ್ ಪ್ಲೇಟ್ ಅನ್ನು ನೀಡಿರುವಂತದ್ದು. ಸೊ ಹಾಗೆ ಕ್ಯಾಮ್ರಾದ ಒಳಗಡೆ ನಿಮಗೆ 18,000 mAh ಒಂದು ಲಿಥಿಯಂ ಬ್ಯಾಟ್ರಿ ಕೂಡ ಇರುವಂತದ್ದು. ಇದು ಈ ಒಂದು ಸೋಲಾರ್ CCTV camera ಒಂದು ಸಲ ಫುಲ್ ಚಾರ್ಜ್ ಆದ್ರೆ 36 ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ನ ಕೊಡುತ್ತೆ. ಸೊ ಹಗಲು ಹೊತ್ತಲ್ಲಿ ಪ್ಯಾನಲ್ ಇಂದ ಚಾರ್ಜ್ ಆಗುತ್ತೆ, ರಾತ್ರಿ ಹೊತ್ತು ಇದರಲ್ಲಿರುವಂತಹ ಬ್ಯಾಟ್ರಿ ಮೂಲಕ ನಿಮಗೆ ಇದು ಕೆಲಸ ಮಾಡುವಂಥದ್ದು. ಅಂದ್ರೆ ಹಗಲಲ್ಲೂ ಕೂಡ ಕೆಲಸ ಮಾಡುತ್ತೆ, ರಾತ್ರಿಯಲ್ಲೂ ಕೆಲಸ ಮಾಡುತ್ತೆ. ಹಗಲಲ್ಲಿ ಸೂರ್ಯನ ಕಿರಣದಿಂದ ಇದು ನಿಮಗೆ ಚಾರ್ಜ್ ಮಾಡಿಕೊಂಡು ರಾತ್ರಿ ಹೊತ್ತಲ್ಲಿ ಈ ಬ್ಯಾಟ್ರಿಯಿಂದ ನಿಮಗೆ solar CCTV camera on ಆಗುವಂಥದ್ದು. ಇನ್ನು ಈ ಒಂದು ಸೋಲಾರ್ CCTV ಕ್ಯಾಮ್ರಾಗೆ IP66 water proof ನ ನೀಡಿರುವಂಥದ್ದು. ಅಂದ್ರೆ ಮಳೆ ಕಂಟಿನ್ಯೂ ಆಗಿ ಬಂದರೂ ಕೂಡ ಈ ಒಂದು ಕ್ಯಾಮ್ರಾಗೆ ಯಾವುದೇ ತರದ ಹಾನಿ ಆಗಲ್ಲ. ಅಂದ್ರೆ ಕಂಪ್ಲೀಟ್ಲಿ ವಾಟರ್ ಪ್ರೂಫ್ ಇರುವಂತ ಒಂದು Solar camera. ಸೊ ಮಳೆ ಬಂದರೂ ಕೂಡ ಈ ಒಂದು ಸೋಲಾರ್ CCTV ಕ್ಯಾಮ್ರಾಗೆ ಯಾವುದೇ ತರದ ಪ್ರಾಬ್ಲಮ್ಸ್ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗೆ ಈ ಒಂದು ಸೋಲಾರ್ CCTV ಕ್ಯಾಮ್ರಾದಲ್ಲಿ ಎರಡೆರಡು ಕ್ಯಾಮ್ರಾಗಳಿರುವಂಥದ್ದು. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಮೇಲ್ಗಡೆ ಒಂದು ಕ್ಯಾಮ್ರಾ, ಕೆಳಗಡೆ ಒಂದು ಕ್ಯಾಮ್ರಾ. ಒಂದು ಕ್ಯಾಮ್ರಾ ನಿಮಗೆ ರೊಟೇಟ್ ಆಗ್ತಿದ್ರೆ ಇನ್ನೊಂದು ಕ್ಯಾಮ್ರಾ ಸ್ಟಿಲ್ ಒಂದು ಕಡೆ ಫೋಕಸ್ ಮಾಡ್ತಿರುತ್ತೆ. ಸೊ ಇದರಿಂದ ಕೆಲವೊಂದಷ್ಟು ಜನರಿಗೆ ತುಂಬಾನೇ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಎರಡೆರಡು ಸೋಲಾರ್ ಕ್ಯಾಮ್ರಾಗೆ ಡಬಲ್ ಡಬಲ್ ಚಾರ್ಜ್ ಆಗುತ್ತೆ. ಕೇವಲ 7,999 ರೂಪಾಯಿಗೆ ನಿಮಗೆ ಎರಡು ಸೋಲಾರ್ ಕ್ಯಾಮ್ರಾ ತಗೊಂಡಂಗಾಗುತ್ತೆ. ಫಾರ್ ಎಕ್ಸಾಂಪಲ್, ಈ ಒಂದು ಕ್ಯಾಮ್ರಾನ ಒಂದು ದಿಕ್ಕಲ್ಲಿ ಫೋಕಸ್ ಮಾಡಿಕೊಂಡು ಇನ್ನೊಂದು ಕ್ಯಾಮ್ರಾನ ಇನ್ನೊಂದು ದಿಕ್ಕಲ್ಲಿ ನೀವು ಈ ಥರ ಫೋಕಸ್ ಕೂಡ ಮಾಡ್ಕೋಬಹುದು. ಅವಾಗ ನಿಮಗೆ ಎಟ್ ಎ ಟೈಮ್ ಆಗಿ ಒಂದೇ ಕ್ಯಾಮ್ರಾದ ಮೂಲಕ ನೀವು 4 ಎಕರೆಗಳಷ್ಟು ಜಾಗನ ಈ ಒಂದು ಸೋಲಾರ್ CCTV camera ನಿಮಗೆ ಕವರ್ ಕೂಡ ಮಾಡುವಂತಂದ್ರೆ ನಿಮ್ಮ ಜಾಗದ ಮೇಲೆ ಡಿಪೆಂಡ್ ಆಗುತ್ತದೆ. 3ರಿಂದ 4 ಎಕರೆಗಳಷ್ಟು ನಿಮಗೆ ಈ ಒಂದು ಸೋಲಾರ್ CCTV camera ನಿಮಗೆ ಕವರ್ ಮಾಡುವಂಥದ್ದು. ಈ ಸೋಲಾರ್ CCTV ಕ್ಯಾಮ್ರಾಗೆ ನಿಮಗೆ ಎರಡು ಕ್ಯಾಮ್ರಾಗಳಿರುವಂಥದ್ದು. ಎರಡು ಲೆನ್ಸ್ಗೂ ಕೂಡ ನಿಮಗೆ 3+3 ಅಂದ್ರೆ ಒಂದು ಕ್ಯಾಮ್ರಾಗೆ ನಿಮಗೆ 3 MP ಕೊಟ್ಟಿರುವಂಥದ್ದು. ಇದು ಕೂಡ ನಿಮಗೆ 3 MP ಕ್ವಾಲಿಟಿಯ ಒಂದು ಲೆನ್ಸ್ನ ಬಳಸಿರುವಂಥದ್ದು. ಅಂದ್ರೆ ಪಿಕ್ಚರ್ ಕ್ವಾಲಿಟಿ ಮಾತ್ರ ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು. ಅಂದ್ರೆ 1080 HD resolution ಅಲ್ಲಿ ನಿಮಗೆ ಈ ಒಂದು ಸೋಲಾರ್ CCTV camera ನಿಮಗೆ ಕ್ಯಾಪ್ಚರ್ನ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಒಂದು CCTV ಅಂದ್ರೆ ಇದರಿಂದ ಕ್ಯಾಪ್ಚರ್ ಆಗಿರುವಂತಹ ಒಂದು ಫೋಟೇಜ್ ಕೂಡ ನೋಡಬಹುದು ಎಷ್ಟೊಂದು ಕ್ವಾಲಿಟಿ ಆಗಿದೆ ಅಂತ. ಅಂದ್ರೆ ಫುಲ್ HD ಕ್ವಾಲಿಟಿಯಲ್ಲಿ ನಿಮಗೆ ಈ ಒಂದು ಸೋಲಾರ್ CCTV camera ಕೆಲಸವನ್ನು ಮಾಡುತ್ತೆ. ಸೋಲಾರ್ CCTV ಕ್ಯಾಮ್ರಾಗೆ ಒಂದು ಸಿಮ್ಮು ಮತ್ತೆ ಒಂದು ಮೆಮೊರಿ ಕಾರ್ಡ್ನ ಹಾಕೋಬೇಕಾಗುತ್ತೆ. ಸೊ ಇಲ್ಲಿ ಗಮನಿಸಬಹುದು, ಇಲ್ಲಿ ಎರಡು ಸ್ಲಾಟ್ ಕೂಡ ಇರುವಂತದ್ದು. ಮೆಮೊರಿ ಕಾರ್ಡ್ ಏನಾದ್ರು ಹಾಕೊಳ್ಬೇಕು ಅಂತಂದ್ರೆ ಮೆಮೊರಿ ಕಾರ್ಡ್ ಸ್ಲಾಟ್ ಕೂಡ ಇರುವಂತದ್ದು, ಹಾಗೆ ಸಿಮ್ ಸ್ಲಾಟ್ ಕೂಡ ಇರುವಂತದ್ದು. ನಿಮಗೆ ಏನಾದ್ರು ರೆಕಾರ್ಡಿಂಗ್ ಬೇಕು ಅಂದ್ರೆ ಮೆಮೊರಿ ಕಾರ್ಡ್ ಹಾಕೋಬೇಕಾಗತ್ತೆ. ಇಲ್ಲ ನಂಗೆ ಲೈವ್ ಮಾತ್ರ ನೋಡಬೇಕು ಅಂದ್ರೆ ಯಾವುದೇ ತರ ರೆಕಾರ್ಡಿಂಗ್ ಅವಶ್ಯಕತೆ ಇಲ್ಲ ಅಂತಂದ್ರೆ ಜಸ್ಟ್ ಸಿಮ್ ಹಾಕೊಂಡ್ರು ಕೂಡ ನಿಮಗೆ ಲೈವ್ ಕೂಡ ನೋಡ್ಕೋಬಹುದು. ಹಾಗೆ ರೆಕಾರ್ಡಿಂಗ್ ಬೇಕು ಅಂದ್ರೆ ಮೆಮೊರಿ ಕಾರ್ಡ್ ಸಹ ಇಲ್ಲಿ ಹಾಕುವಂತ ಸ್ಲಾಟ್ ಕೂಡ ಇಲ್ಲಿ ಕಾಣಿಸುವಂತದ್ದು. ಈ ಒಂದು ಸೋಲಾರ್ CCTV camera ರೈತರು ತಗೊಂಡ ಆದ್ಮೇಲೆ ಸೊ ಅವರಿಗೆ ಈ ಒಂದು ಸೋಲಾರ್ CCTV camera ಯಾವ ತರ ಯೂಸ್ ಆಗುತ್ತೆ ಅನ್ನೋದನ್ನ ಒಂದೊಂದಾಗಿ ತಿಳ್ಕೊಂಬರೋಣ. ಮೊದಲಿಗೆ ಇದರಲ್ಲಿ ಸುಮಾರು ಫೀಚರ್ಸ್ ಗಳಿರುವಂತದ್ದು ಎಲ್ಲ ವಿಡಿಯೋಗಳಲ್ಲಿ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಟ್ಟಿದೀವಿ. ಈ ವಿಡಿಯೋದಲ್ಲಿ ಯಾರಾದ್ರೂ ಹೊಸಬ್ರು ನೋಡ್ತಿದ್ರೆ ಶಾರ್ಟ್ ಕಟ್ ಇರುವಂತ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಮೊದಲಿಗೆ ಈ ಒಂದು ಸೋಲಾರ್ CCTV ಕ್ಯಾಮ್ರಾದಲ್ಲಿ ಎರಡೆರಡು ಕ್ಯಾಮ್ರಾ ಇರುವಂತದ್ದು. ಒಂದು ಕ್ಯಾಮ್ರಾ ರೊಟೇಟ್ ಆಗ್ತಿದ್ರೆ ಒಂದು ಕ್ಯಾಮ್ರಾ ನಿಮಗೆ ಸ್ಟಿಲ್ ಒಂದು ಕಡೆ ಇರುತ್ತೆ. ಅಂದ್ರೆ ಒಂದು ಕ್ಯಾಮ್ರಾನ ಒಂದು ಕಡೆ ಒಂದು ದಿಕ್ಕಲ್ಲಿ ಇಟ್ಕೊಂಡು ಇನ್ನೊಂದು ಕ್ಯಾಮ್ರಾ ಇನ್ನೊಂದು ದಿಕ್ಕಲ್ಲೂ ಕೂಡ ಇಟ್ಕೊಳ್ಬಹುದು. ಸೊ ಸುಮಾರು ಜನ ಕೇಳ್ತಾ ಇದ್ರು, ಸರ್ ಹಿಂದ್ಗಡೆ ಬಂದ್ರೆ ಕ್ಯಾಮ್ರಾ ಕಣ್ಣಿಗೆ ಗೊತ್ತಾಗಲ್ವಲ್ಲ ಸರ್ ಅನ್ನೋರ್ಗೆ ಇದು ತುಂಬಾನೇ ಯೂಸ್ ಆಗುತ್ತೆ. ಯಾಕಂದ್ರೆ ಒಂದು ಕ್ಯಾಮ್ರಾನ ಹಿಂದ್ಗಡೆ ಇಟ್ಕೊಂಡು ಒಂದು ಕ್ಯಾಮ್ರಾ ನೀವು ಮುಂದ್ಗಡೆನೂ ಕೂಡ ಇಟ್ಕೋಬಹುದು. ಸೊ ಅವಾಗ ಹಿಂದ್ಗಡೆಯಿಂದ ಬರ್ತಾ ಇರೋರು ಗೊತ್ತಾಗ್ತದೆ, ಮುಂದ್ಗಡೆ ಬರ್ತಾ ಇರೋರು ಗೊತ್ತಾಗುತ್ತೆ. ಸೊ ಹಾಗೆ ಈ ಒಂದು ಕ್ಯಾಮ್ರಾ ನಿಮಗೆ ರೊಟೇಟಿಂಗ್ ಆಪ್ಷನ್ ಇರುತ್ತೆ. ಈ ಒಂದು ಕ್ಯಾಮ್ರಾ ಸ್ಟಿಲ್ ಒಂದು ಕಡೆ ಇರುತ್ತೆ. ನಿಮ್ಮ ಮೊಬೈಲಲ್ಲಿ ನೀವು ಯಾವ ತರ ರೊಟೇಟ್ ಮಾಡ್ಕೋತೀರಾ ಆ ತರ ರೊಟೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ನಾನು ಮೊಬೈಲಲ್ಲಿ ರೊಟೇಟ್ ಮಾಡ್ತಾ ಇದ್ದೀನಿ, ಗಮನಿಸಬಹುದು. ಸೊ ಅದೇ ತರನೇ ಕ್ಯಾಮ್ರಾ ಕೂಡ ನಿಮಗೆ ರೊಟೇಟ್ ಆಗುವಂಥದ್ದು. ಸೊ ಹಾಗೆ ಕೆಳಗಡೆ ಬೇಕು ಅಂದ್ರೆ ಕೆಳಗಡೆ ಕೂಡ ನೀವು ಇದನ್ನ ಸೊ ಗಮನಿಸಬಹುದು, ಕೆಳಗಡೆ ಬೇಕು ಅಂದ್ರೆ ಕೆಳಗಡೆನೂ ಕೂಡ ರೊಟೇಟ್ ಆಗುತ್ತೆ. ಸೊ ಹಾಗೆ ಕಂಪ್ಲೀಟ್ಲಿ ಎರಡು ಕ್ಯಾಮ್ರಾದಿಂದ ನಿಮಗೆ 360 ಡಿಗ್ರಿ ಆಗಿ ನಿಮ್ಮ ಒಂದು ಏರಿಯಾ ಇದರಲ್ಲಿ ಕವರ್ ಆಗುವಂಥದ್ದು. ಕ್ಯಾಮ್ರಾದಲ್ಲಿ ಮೋಷನ್ ಡಿಟೆಕ್ಷನ್ ಆಪ್ಷನ್ಸ್ ಕೂಡ ಇರುವಂಥದ್ದು. ಇದು ಯಾವ ಥರ ಎಲ್ಲ ಕೆಲಸ ಮಾಡುತ್ತೆ ಅಂದ್ರೆ, ಕ್ಯಾಮ್ರಾ ನಿಮಗೆ 3ರಿಂದ 4 ಎಕರೆ ಕವರ್ ಆದರೂ ಕೂಡ ಈ ಕ್ಯಾಮ್ರಾದ ಹತ್ತಿರ ಒಂದು 15ರಿಂದ 20 ಫೀಟ್ ಯಾರಾದರೂ ಬಂದ್ರೆ, ಆ ಮನುಷ್ಯರೇ ಅಂತಲ್ಲ, ಯಾವುದಾದ್ರೂ ಆನಿಮಲ್ಸ್ ರಕ್ತ ಇರುವಂತ ಅಂದ್ರೆ ಬ್ಲಡ್ ಇರುವಂತ ಯಾವುದೇ ಒಂದು ಆನಿಮಲ್ಸ್ ಬಂದರೂ ಕೂಡ ಅಥವಾ ಮನುಷ್ಯರು ಬಂದರೂ ಕೂಡ ನಿಮಗೆ ಒಂದು ನೋಟಿಫಿಕೇಶನ್ ಕಳಿಸುತ್ತೆ. ಅಂದ್ರೆ ಒಂದು ಫೋಟೋ ರೂಪದಲ್ಲಿ ಒಂದು ಫೋಟೋ ಕೂಡ ಕಳಿಸುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ವಿಡಿಯೋ ಕೂಡ ಶೋ ಆಗುತ್ತೆ. ಸೊ ಅದೊಂದು ಬ್ಯೂಟಿಫುಲ್ ಆದ ಆಪ್ಷನ್. ಫಾರ್ ಎಕ್ಸಾಂಪಲ್ ಗಮನಿಸಬಹುದು ಯಾವ ತರ ಒಂದು ಫೋಟೋ ಕಳಿಸುತ್ತೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಹಾಗೆ ಅದೇ ಡಿಸ್ಟೆನ್ಸ್ ಅಲ್ಲಿ ಮತ್ತೆ ಮನುಷ್ಯರಾಗ್ಲಿ ಪ್ರಾಣಿ ಆಗಿರೋ ಬಂದರೂ ಕೂಡ ನಿಮಗೆ ಒಂದು ಸೈರನ್ ಕೂಡ ಮಾಡುವಂಥದ್ದು. ಸೈರನ್ ಕೂಡ ನೀವು ಯಾವ ತರ ಬರುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಕೇಳ್ಬೋದು.
ಎಲ್ಲ ನಿಮಗೆ ಇದೊಂದು ಮೇನ್ ಇಂಪಾರ್ಟೆಂಟ್ ಆಪ್ಷನ್ ಏನಪ್ಪಾ ಅಂತಂದ್ರೆ ಇದರಲ್ಲಿ ಮೈಕು ಮತ್ತೆ ನಿಮಗೆ ಸ್ಪೀಕರ್ ಕೂಡ ಇರುವಂಥದ್ದು. ಅಂದ್ರೆ ಇದರಲ್ಲಿ ಒಂದು ಮೈಕ್ ಮತ್ತೆ ಸ್ಪೀಕರ್ ಇರೋದ್ರಿಂದ ಈ ಒಂದು ಕ್ಯಾಮ್ರಾಗೆ ರೈತರು ಕಾಲ್ಸ್ ಕೂಡ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇದು ತುಂಬಾನೇ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ರೈತರ ಜಮೀನಲ್ಲಿ ಕೆಲಸಗಾರರಿಗೆ ಕೆಲಸ ಮಾಡಿಸ್ತಿರ್ತಾರೆ, ಬಟ್ ರೈತರು ಆ ಜಾಗದಲ್ಲಿ ಇರಲಿಲ್ಲ, ಬೇರೆ ಯಾವುದೋ ಒಂದು ಊರಲ್ಲಿ ಇರ್ತಾರೆ ಅನ್ಕೊಳ್ಳಿ. ತಮ್ಮ ಕೆಲಸಗಾರರ ಕೆಲಸ ಮಾಡ್ತಿದ್ದಾರಾ, ಅವ್ರಿಗೇನಾದ್ರೂ ಹೇಳಬೇಕು ಅಂತಂದ್ರೆ ನಿಮ್ಮ ಮೊಬೈಲಲ್ಲಿ ನೀವು ಒಂದು ಕಾಲಿಂಗ್ ಆಪ್ಷನ್ಸ್ ಕೂಡ ಇರುವಂಥದ್ದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು, ಇಲ್ಲಿ ಕೆಳಗಡೆ ಒಂದು ಕಾಲಿಂಗ್ ಫೀಚರ್ಸ್ ಇದೆ. ಇದನ್ನ ಪ್ರೆಸ್ ಮಾಡಿ ಮಾತಾಡಿದ್ರೆ ಕ್ಯಾಮ್ರಾದಲ್ಲಿ ಕೇಳಿಸುತ್ತೆ, ಕ್ಯಾಮ್ರಾದಿಂದ ಮಾತಾಡಿದ್ರೆ ನಿಮ್ಮ ಮೊಬೈಲ್ಗೆ ಕೇಳಿಸುತ್ತೆ. ಆವಾಗ ನೀವು ಅವ್ರಿಗೆ ಕೆಲಸ ಕೂಡ ಹೇಳ್ಬೋದು, ನೀವು ಇದನ್ನ ಮಾಡಿ ಈ ಕೆಲಸ ಮಾಡಿ ಅಂತಲೂ ಕೂಡ ಹೇಳ್ಬೋದು. ಅಥವಾ ಮಧ್ಯರಾತ್ರಿ ಅಥವಾ ಯಾವಾಗಲೂ ಕಳ್ಳರು ಬಂದರೂ ಕೂಡ ಅವ್ರಿಗೆ ನೀವು ಅಲರ್ಟ್ ಕೂಡ ಕೊಡ್ಬೋದು, ಯಾಕೆ ಬಂದಿದ್ಯಪ್ಪ, ಏನಕ್ಕೆ ಬಂದಿದ್ಯಪ್ಪ, ನಮ್ಮ ತೋಟಕ್ಕೆ ಏನಕ್ಕೆ ಬಂದಿದ್ಯಾ ಅಂತ ಈ ಥರನೂ ಕೂಡ ಮಾತಾಡಿಕೊಂಡು ನೀವು ಇದನ್ನ ಮಾಡ್ಬೋದು. ಬನ್ನಿ, ಅದು ಯಾವ ಥರ ಎಲ್ಲ ವರ್ಕ್ ಆಗುತ್ತೆ ಮತ್ತೆ ಯಾವ ಥರ ಕೇಳಿಸುತ್ತೆ ಅನ್ನೋದನ್ನು ಕೂಡ ನಾನು ಇವಾಗ ತೋರಿಸ್ಕೊಡ್ತೀನಿ. ಹಲೋ, ಯಾರಪ್ಪ ಇದ್ದೀರಾ? ಇಷ್ಟೊತ್ತಲ್ಲೆಲ್ಲ ಜಮೀನಿಗೆ ಏನಕ್ಕೆ ಬಂದಿದ್ದೀರಾ? ಯಾಕೆ ಬಂದಿದ್ದೀರಾ ಇಷ್ಟೊತ್ತಲ್ಲೆಲ್ಲ ನೀವು? ಕ್ಯಾಮ್ರಾದಲ್ಲಿ ಇನ್ನೊಂದು ಹೈಲೈಟ್ಸ್ ಆಪ್ಷನ್ ಅಂದ್ರೆ ಮೋಷನ್ ಟ್ರ್ಯಾಕಿಂಗ್ ಕೂಡ ಇರುವಂಥದ್ದು. ಈ ಮೋಷನ್ ಟ್ರ್ಯಾಕಿಂಗ್ ನಿಮಗೆ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತಂದ್ರೆ, ಈ ಕ್ಯಾಮ್ರಾದ ಹತ್ತಿರ ಯಾರಾದರೂ ಒಂದು 10 ಅಡಿ, 15 ಅಡಿ ಅಥವಾ 20 ಅಡಿ ಯಾರಾದರೂ ಬಂದ್ರೆ ಅವರು ಯಾವ ಕಡೆ ಹೋಗ್ತಾರೋ ಕ್ಯಾಮ್ರಾ ನಿಮಗೆ ಆಟೋಮೆಟಿಕ್ ಆಗಿ ರೊಟೇಟ್ ಆಗುತ್ತೆ. ಸೊ ಈಗ ಯಾರಾದರೂ ಬಂದ್ರೆ ಸಾಕು, ಈ ಕ್ಯಾಮ್ರಾದ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಅವರು ಯಾವ ಕಡೆ ಹೋಗ್ತಾರೋ ಆ ಕಡೆ ರೊಟೇಟ್ ಆಗುತ್ತೆ. ಡಿಪೆಂಡ್ ಆನ್ ನೆಟ್ವರ್ಕ್ ಮೇಲೆ ಡಿಪೆಂಡ್ ಆಗ್ತದೆ. ನೆಟ್ವರ್ಕ್ ತುಂಬಾ ಸ್ಲೋ ಇದ್ರೆ ಒಂದ್ಸಲ ಇದು ಕೆಲಸ ಮಾಡದೇ ಇರ್ಬೋದು. ಸೊ ನೆಟ್ವರ್ಕ್ ತುಂಬಾನೇ ಜಾಸ್ತಿ ಚೆನ್ನಾಗಿದ್ರೆ ನಿಮಗೆ ಕಂಪ್ಲೀಟ್ಲಿ ರೊಟೇಟ್ ಆಗುತ್ತೆ. ಅಂದ್ರೆ ಅವ್ರು ಯಾವ ಕಡೆ ಹೋಗ್ತಾರೋ ಆ ಕಡೆ ಇದು ಮೂವ್ಮೆಂಟ್ ಕೂಡ ಆಗುವಂತ ಒಂದು ಕೆಲಸನ ಮಾಡುತ್ತೆ. ಇದೊಂದು ತುಂಬಾನೇ ಯೂಸ್ಫುಲ್ ಆದ ಆಪ್ಷನ್ ಅಂತಾನೆ ಹೇಳ್ಬೋದು. ಈ ಕ್ಯಾಮ್ರಾದಲ್ಲಿ ನೀವು 256 GB ವರೆಗೂ ಕೂಡ ಮೆಮೊರಿ ಕಾರ್ಡ್ ಹಾಕೋಬಹುದು. ಸೊ 256 GB ನೀವು ಮೆಮೊರಿ ಕಾರ್ಡ್ ಕೊಂಡ್ಕೊಂಡ್ರೆ 1.5 ತಿಂಗಳ ಕಾಲ ನೀವು ಸ್ಟೋರೇಜ್ ನೋಡ್ಬೋದು. ಬಟ್ ಅಷ್ಟೊಂದು ನೆಸೆಸಿಟಿ ಇಲ್ಲ ರೈತರು, ಯಾಕಂದ್ರೆ ಡೈಲಿ ಹೋಗೋದ್ರಿಂದ 1.5 ತಿಂಗಳು ಹಾಕೋದು ವೇಸ್ಟ್ ಅನ್ಕೊಳ್ತೀನಿ. ನೀವು 64 ಅಥವಾ 128 GB ಹಾಕೊಳ್ಳಿ. 64 ಹಾಕೊಂಡ್ರೆ 15 ದಿವಸ ಬ್ಯಾಕಪ್ ಬರುತ್ತೆ. 128 GB ಹಾಕೊಂಡ್ರೆ ನಿಮ್ಗೆ 25ರಿಂದ 30 ದಿನ ಬರುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಈ ಸೋಲಾರ್ ಕ್ಯಾಮ್ರಾದಲ್ಲಿ ಸರ್ ರೆಕಾರ್ಡ್ ಆಗಿರುವಂಥ ಮೆಮೊರಿ ಕಾರ್ಡ್ನ ಮತ್ತೆ ನಾವು ಮೊಬೈಲ್ಗೆ ತಗೊಂಡು ಹಾಕಿ ನೋಡ್ಬೇಕಂತ ಸುಮಾರು ಜನ ಕೇಳ್ತಿರ್ತಾರೆ. ಆ ಥರ ಇರಲ್ಲ. ನೀವು ಇದರಲ್ಲಿ ಏನು ಸಿಮ್ ಕಾರ್ಡ್ ಹಾಕಿರ್ತೀರ ಅದು ನಿಮಗೆ ಆಟೋಮೆಟಿಕ್ ಆಗಿ ವೈರ್ಲೆಸ್ ಮುಖಾಂತರ ನಿಮ್ಮ ಒಂದು ಪ್ಲೇ ಬ್ಯಾಕ್, ಈಗ ಇದರಲ್ಲಿ ಸಿಮ್ ಹಾಕಿರ್ತೀರ ಅನ್ಕೊಳ್ಳಿ, ಪ್ಲೇ ಬ್ಯಾಕಲ್ಲಿ ಚೆಕ್ ಮಾಡಿಕೊಂಡು ನೀವು ಇಲ್ಲಿಂದಾನೇ ನೋಡ್ಬೋದು. ಯಾವುದೇ ಥರದ ಸಿಮ್ ತೆಗಿಬೇಕು, ಮೆಮೊರಿ ಕಾರ್ಡ್ ತೆಗೆದು ನೋಡಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಸೊ ನಿಮ್ಮ ಮೊಬೈಲಲ್ಲೇ ನೀವು ಎಷ್ಟು ದಿನದ ಬೇಕಾದರೂ, ಅಂದರೆ 15 ದಿನದ್ದು, 20 ದಿನದ್ದು, 25 ದಿನದ್ದು, ಸೊ ನೀವು ಯಾವಾಗಲಾದರೂ ರೆಕಾರ್ಡ್ನ ತೆಗೆದು ಚೆಕ್ ಕೂಡ ಮಾಡ್ಕೋಬಹುದು. ಒಂದು ಕ್ಯಾಮ್ರಾದಲ್ಲಿ ಡೇ ಅಂಡ್ ನೈಟ್ ನಿಮಗೆ ಕಲರ್ ವಿಷನ್ ಸಹ ಬರುವಂತದ್ದು. ನೈಟಲ್ಲಿ ಯಾವ ತರ ಕಲರ್ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕಾದ್ರೆ ಇಲ್ಲಿ ಗಮನಿಸಬಹುದು. ಸೊ ಕ್ಯಾಮ್ರಾದ ಲೆನ್ಸ್ ಸುತ್ತ ನಿಮಗೆ LED lights ನ ಬಳಸಿರುವಂತದ್ದು. ಮೇಲ್ಗಡೆ ಕ್ಯಾಮ್ರಾಗೂ ಕೂಡ ನಿಮಗೆ 4 LED lights, ಹಾಗೆ ಕೆಳಗಡೆ ಕ್ಯಾಮ್ರಾಗೂ 4 LED lights ನ ಇಲ್ಲಿ ಕೊಟ್ಟಿರುವಂತದ್ದು ಗಮನಿಸಬಹುದು. ಈ ಒಂದು ಲೈಟ್ ನಿಮಗೆ ನೈಟ್ ಆದ ತಕ್ಷಣ ಲೈಟ್ ಆನ್ ಆಗುತ್ತೆ, ಆಟೋಮೆಟಿಕ್ ಆಗಿ ಕೂಡ ಮಾಡ್ಕೋಬಹುದು. ಬಟ್ ಇದರಲ್ಲಿ ತುಂಬಾ ಕೆಪಾಸಿಟಿ ಕಡಿಮೆ ಇರೋದ್ರಿಂದ ನೀವು ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ನೋಡಿದ್ರೆ ತುಂಬಾನೇ ಕ್ಲಾರಿಟಿ ಆಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್ ನೋಡ್ಬೋದು, ಈಗ ಮೊದಲಿಗೆ ಡೇ ಹೊತ್ತದ ವಿಷಯನ ನೋಡೋಣ. ಡೇ ಹೊತ್ತಲ್ಲಿ ನಿಮಗೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ತಿಳ್ಕೊಳ್ಬೋದು. 3ರಿಂದ 4 ಎಕರೆಗಳಷ್ಟು ಈ ಒಂದು ಕ್ಯಾಮ್ರಾ ನಿಮಗೆ ಕವರ್ ಮಾಡುತ್ತೆ. ನೈಟ್ ಹೊತ್ತಲ್ಲಿ ಯಾವ ತರ ಕಾಣಿಸ್ತಿದೆ ಅಂತಾನೂ ಕೂಡ ನೀವಿಲ್ಲಿ ತಿಳ್ಕೊಳ್ಬೋದು. ಯಾಕಂದ್ರೆ ಇದರಲ್ಲಿ 3+3 ಹೈ ಕ್ವಾಲಿಟಿಯ 2 ಲೆನ್ಸ್ನ ಬಳಸಿದ್ದಾರೆ. ಇದು ನಿಮಗೆ HD ಕ್ಲಾರಿಟಿಯಲ್ಲಿ ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅದೇ ನೀವು ಸುಮಾರು ಜನ ಕೇಳಿದ್ದಾರೆ, ಸರ್ ನೈಟ್ ಆದರೆ ನಮಗೆ ಕ್ಯಾಮ್ರಾ ಇದೆ ಅಂತ ಗೊತ್ತಾಗಬಾರ್ದು, ಅದಕ್ಕೋಸ್ಕರ ನಾವು ಲೈಟ್ನ ಆಫ್ ಮಾಡಿದ್ರು ಕೂಡ ಕಾಣಿಸುತ್ತೆ ಅಂತ ಕೇಳ್ಬೋದು. ಹೌದು, ಈ ಲೈಟ್ಸ್ಗಳನ್ನ ಆಫ್ ಮಾಡಿದ್ರು ಕೂಡ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಕಾಣಿಸುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಯಾವ ಥರ ಕಾಣಿಸುತ್ತೆ ಅನ್ನೋದನ್ನ ನೋಡ್ಬೋದು. ಇಲ್ಲ ನೀವು ನೋಡುವಾಗ ನಾನು ಕಲರಲ್ಲಿ ನೋಡಬೇಕು ಅಂತಂದರೆ ಕಲರಲ್ಲಿ ನೋಡಿದ್ರೆ ಈ ಲೈಟ್ಸ್ಗಳು ಆನ್ ಆಗುತ್ತೆ, ಅವಾಗ ನಿಮಗೆ ಕಲರಲ್ಲಿ ಬರುತ್ತೆ. ಸೊ ನೀವು ಲೈಟ್ ಆಫ್ ಮಾಡ್ಕೊಂಡು ಕೊಟ್ಟರೆ ಬೆಸ್ಟ್ ಅಂತ ಹೇಳ್ಬೋದು, ಯಾಕಂದರೆ ಬ್ಯಾಕಪ್ ಅನ್ನೋದು ಕೂಡ ತುಂಬಾ ಜಾಸ್ತಿ ಬರುತ್ತೆ. ಆದ್ರಿಂದ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೂ ತುಂಬಾನೇ ಕ್ಲಾರಿಟಿ ಆಗಿ ಕಾಣಿಸುತ್ತೆ ಈ ಒಂದು ಸೋಲಾರ್ CCTV camera ಅಂತಾನೆ ಹೇಳ್ಬೋದು. ಕ್ಯಾಮ್ರಾನ ಮಲ್ಟಿ ಯೂಸರ್ಸ್ ಕೂಡ ನೀವು ಯೂಸ್ ಮಾಡ್ಬೋದು. ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ಇಂಪಾರ್ಟೆಂಟ್ ಒಂದು ಮೂರ್ನಾಲ್ಕು ಜನ ಇದ್ದಾರೆ ಅಂತಂದ್ರೆ ಮೂರ್ನಾಲ್ಕು ಜನದ ಮೊಬೈಲ್ಗೂ ಕೂಡ ನೀವು ಕನೆಕ್ಟ್ ಮಾಡ್ಕೊಂಡು ಎಲ್ಲರೂ ಕೂಡ ನೋಡ್ಬೋದು. ಹಾಗೆ ಇನ್ನು ಈ ಕ್ಯಾಮ್ರಾದ ಇನ್ಸ್ಟಾಲೇಷನ್ಗೆ ಬಂದ್ರೆ ಇನ್ಸ್ಟಾಲೇಷನ್ ವೆರಿ ಸಿಂಪಲ್ ಆಗಿರುತ್ತೆ. ಯಾರು ಬೇಕಾದರೂ ಇದನ್ನ ನೀವು ಫಿಟ್ಟಿಂಗ್ ಕೂಡ ಮಾಡ್ಕೋಬಹುದು, ಇನ್ಸ್ಟಾಲೇಷನ್ ಕೂಡ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಇಲ್ಲಿ ನೀವು ಗಮನಿಸಿದ್ರೆ ನೋಡ್ಬೋದು, ಇದು ಒಂದು ಸೋಲಾರ್ ಪ್ಲೇಟ್ ಇದೆ. ಈ ತರ ಪ್ಲೇಟ್ಗೆ ಒಂದು ಇಲ್ಲಿ ಸ್ಟ್ಯಾಂಡ್ ಬರುತ್ತೆ. ಈ ಸ್ಟ್ಯಾಂಡ್ ಮೂಲಕ ನೀವು 4 ಹೋಲ್ಸ್ ಕೂಡ ಇದೆ. ಇಲ್ಲಿ ನೀವು ಬೆಂಡಿಂಗ್ ವೈರ್ ಕೂಡ ಹಾಕೊಂಡು ಫಿಟ್ ಮಾಡ್ಕೋಬಹುದು. ಇನ್ನು ಕ್ಯಾಮ್ರಾಗೆ ಒಂದು ಈ ತರ ಕ್ಲ್ಯಾಂಪ್ ಇರುತ್ತೆ, ಕ್ಲ್ಯಾಂಪ್ ಕೂಡ ನಾವೇ ಕೊಟ್ಟಿರ್ತೀವಿ. ಈ ಕ್ಲ್ಯಾಂಪ್ ಹಾಕೊಂಡು ಜಸ್ಟ್ ಟೈಟ್ ಮಾಡ್ಕೊಂಡ್ರೆ ಸಾಕು, ಇದ್ರಿಗೆ ಫಿಟ್ಟಿಂಗ್ ಅನ್ನೋದು ಮುಗಿದು ಹೋಗ್ಬಿಡುತ್ತೆ. ಇನ್ನು ನಿಮಗೆ ಮೊಬೈಲ್ಗೆ ಯಾವ ಥರ ಕನೆಕ್ಟ್ ಮಾಡಬೇಕು ಅಂದರೆ ಟ್ರೂ ಕ್ಲೌಡ್ ಒಂದು ಅಪ್ಲಿಕೇಶನ್ ಬರುತ್ತೆ, ಅದರಿಂದ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಇದ್ರ ಮೇಲೆ ಒಂದು QR code ಇದೆ, ಸ್ಕ್ಯಾನ್ ಮಾಡಿದ್ರೆ ಮುಗಿದೋಯ್ತು, ಅದು ಕೂಡ ನಿಮಗೆ ಇನ್ಸ್ಟಾಲೇಷನ್ ಆಗುತ್ತೆ. ಸೊ ಅಥವಾ ನಿಮ್ಗೆ ಇದಕ್ಕಿಂತನೂ ಏನಾದ್ರು ಕನ್ಫ್ಯೂಸ್ಡ್ ಏನಾದ್ರು ಇದ್ರೆ ಈ ಒಂದು ಸೋಲಾರ್ ಕ್ಯಾಮ್ರಾ ನಿಮ್ಮ ಹತ್ರ ಬಂದ ತಕ್ಷಣ ಒಂದು ವಿಡಿಯೋ ಕಾಲ್ ಮಾಡಿದ್ರು ಸಾಕು, ನಾವೆಲ್ಲ ಕಂಪ್ಲೀಟ್ ಆಗಿ ಹೇಳ್ಕೊಟ್ಬಿಡ್ತೀವಿ. ಸೋಲಾರ್ CCTV camera ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ all over Karnataka delivery facility ಕೂಡ ಇರುವಂಥದ್ದು, ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ರೂ ಕೂಡ ಡೆಲಿವರಿ ಕೊಡುವಂಥ ಫೆಸಿಲಿಟಿ ಕೂಡ ಇರುವಂಥದ್ದು. ಸೊ ಹಾಗೆ ನೀವೇನಾದರೂ ಬಂದು ಡೈರೆಕ್ಟ್ ಆಗಿ ಬಂದು ಪರ್ಚೇಸ್ ಮಾಡ್ತೀನಿ ಅಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಿ ಕಬೀರ್ ರೋಡ್ ಮಂಡಿ ಮೊಹಲ ಪಕ್ಕದಲ್ಲಿ ಶ್ರೀ ಟಾಕೀಸ್ ಪಕ್ಕದಲ್ಲಿ Laksha Enterprises ಅನ್ನುವ ಆ ಒಂದು ಶಾಪ್ಗೆ ಡೈರೆಕ್ಟ್ ಆಗಿ ಬಂದು ಕೂಡ ನೀವು ಇದನ್ನ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಹಾಗೆ all over Karnataka delivery facility ಇರೋದ್ರಿಂದ ಕೊರಿಯರ್ ವ್ಯವಸ್ಥೆ ಕೂಡ ಇರುವಂಥದ್ದು. ನೀವು ಅಲ್ಲಿಂದನೇ ಅಡ್ರೆಸ್ ಕಳಿಸಿದ್ರೆ ನಾವು ಇಲ್ಲಿಂದ ಕೂಡ ಕೊರಿಯರ್ ಮಾಡುವಂಥ ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುವಂಥದ್ದು. ಹಾಗೆ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.